ಸಂಸದ ಸಂಗಣ್ಣ ಕರಡಿ ಪಕ್ಷ ಬಿಟ್ಟು ಹೋಗುವುದಿಲ್ಲ, ಅವರ ನಾಯಕತ್ವದಲ್ಲಿಯೇ ಚುನಾವಣೆ ನಡೆಯಲಿದೆ ಎಂದು ಶಾಸಕ ಹಾಗೂ ವಿಧಾನಸಭೆಯ ವಿರೋಧ ಪಕ್ಷದ ಮುಖ್ಯ ಸಚೇತಕ ದೊಡ್ಡನಗೌಡ ಪಾಟೀಲ್ ಹೇಳಿದರು. ಸಂಗಣ್ಣ ಕರಡಿ ಈ ಭಾಗದ ಹಿರಿಯ ನಾಯಕರಾಗಿದ್ದಾರೆ. ಟಿಕೆಟ್ ಸಿಕ್ಕಿಲ್ಲ ಎಂಬ ಅಸಮಾಧಾನ ಅವರಿಗಿದೆ. ಪಕ್ಷದ ಹೈಕಮಾಂಡ್ ಅವರ ಮನವೊಲಿಸಿ ಪಕ್ಷದಲ್ಲಿಯೇ ಉಳಿಸಿಕೊಳ್ಳಲಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಸಂಗಣ್ಣ ಕರಡಿ ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದರೆ ಪಕ್ಷಕ್ಕೆ ನಷ್ಟವಿಲ್ಲ ಎಂದು ಹೇಳಿಕೆ ನೀಡಿರುವುದಾಗಿ ಕೆಲವರು ಸುಳ್ಳು ಸುದ್ದಿ ಹರಡುತ್ತಿದ್ದಾರೆ. ಅವರ ಬಗ್ಗೆ ಹಗುರವಾಗಿ ಎಂದೂ ಮಾತನಾಡಿಲ್ಲ. ಅವರು ಪಕ್ಷ ಬಿಟ್ಟು ಹೋಗುವುದು ಇಷ್ಟವಿಲ್ಲ. ನಮ್ಮ ಜತೆಗಿದ್ದು ಪಕ್ಷದ ಅಭ್ಯರ್ಥಿ ಗೆಲುವಿಗೆ ಕಾರಣರಾಗಲಿದ್ದಾರೆ ಎಂಬ ವಿಶ್ವಾಸ ಪಕ್ಷದ ಎಲ್ಲರಲ್ಲಿದೆ. ಬಿಜೆಪಿಯಲ್ಲಿ ಸಾಮಾಜಿಕ ನ್ಯಾಯದಡಿ ಸ್ಥಾನಮಾನ ನೀಡಲಾಗುತ್ತಿದೆ ಎಂಬುದಕ್ಕೆ ಜಿಲ್ಲಾಧ್ಯಕ್ಷರಾಗಿ ಸದ್ಯ ವಿಧಾನಸಭೆಯ ವಿರೋಧ ಪಕ್ಷದ ಮುಖ್ಯ ಸಚೇತಕ ಸ್ಥಾನದಲ್ಲಿರುವ ನಾನೇ ಸಾಕ್ಷಿ ಎಂದರು. ಪ್ರಮುಖರಾದ ರವಿಕುಮಾರ್ ಹಿರೇಮಠ, ಕೆ ಮಹೇಶ್, ಮಲ್ಲಣ್ಣ ಮಸೂತಿ, ಶಂಕರಗೌಡ ಪಾಟೀಲ್, ಚಂದ್ರಕಾಂತ್ ವಡಿಗೇರಿ ಇತರರು ಇದ್ದರು.
ಪ್ರಯತ್ನವನ್ನು ಮಾಡ್ತಾಯಿದೆ. ಅದ್ರ ಬಗ್ಗೆ ಈಗಾಗಲೇ ನಮ್ಮ ಹಿರಿಯರು ಪ್ರಯತ್ನ ಪಡ್ತಾ ಇದ್ದಾರೆ. ಖಂಡಿತವಾಗಿ ನನಗೆ ವಿಶ್ವಾಸ ಇದೆ. ಎಲ್ಲ ಇದು ಟಿಕೆಟ್ ಸಿಕ್ಕತಕ್ಕಂಥ ಸಂದರ್ಭದಲ್ಲಿ ಈ ರೀತಿ ಕೆಲವೊಂದಿಷ್ಟು ಘಟನೆಗಳು ಆಗ್ತಾ ಇದ್ದಾವೆ. ಆಮೇಲೆ ಪಕ್ಷದ ಹಿರಿಯರವ್ರ ಜೊತೆ ಮಾತನಾಡಿ ಅವೆಲ್ಲವನ್ನೂ ಕೂಡ ತಣಿಸ್ತಕ್ಕಂಥ ಶಕ್ತಿ ಮಾ ಆಗುತ್ತೆ ಅಂತಕ್ಕಂಥ ವಿಶ್ವಾಸ ಇದೆ. ಅಂತಕ್ಕಂಥದ್ದು ಬ ಪ್ರಶ್ನೆ ಬರೋದಿಲ್ಲ. ಅವರು ಮತ್ತು ಇವರು ಇಬ್ಬರು ವಯಸ್ಸಿದ್ರು ಮತ್ತು ಬ್ಯಾಕ್ವರ್ಡ್ ಸಿಕ್ಕರ ಮನೆ ಚಿನಿಯವರು ಮತ್ತು ಕರಿಯಪ್ಪ ನಾಲ್ಕು ಮಂದಿ ಆಕಾಂಕ್ಷಿತರಿದ್ದರು. ಇವತ್ತು ಟಿಕೆಟ್ ಇವ್ರಿಗೆ ಕೊಟ್ಟಿದೆ ಹೈಕಮಾಂಡ್. ನಾವು ಹೈಕಮಾಂಡ್ ಯಾರಿಗೆ ಕೊಟ್ಟಿದ್ದಾರೆ ಅಂತಕ್ಕಂಥ ಪ್ರಶ್ನೆ ಮಾಡತಕ್ಕಂಥದ್ದು ಇಲ್ಲ ನಮಗೆ. ಹಾಗಾಗಿ ಅವ್ರಿಗೆ ಅಸಮಾಧಾನ ಆಗಿರ್ತಕ್ಕಂಥದ್ದು ಸಹಜ. ಅದೆಲ್ಲವನ್ನೂ ಕೂಡ ಹೈಕಮಾಂಡ್ ನಿವಾರಣೆ ಮಾಡ್ತದೆ. ಅವ್ರಿಗೆ ಒಂದು ಕಡೆ ಎಲ್ಲೋ ಒಂದು ಉದಾಹರಣೆ ತಗೊಂಡು ಹೇಳಿದ್ದಾರೆ ಅವರು, ಅದ್ರ ಬಗ್ಗೆ ಭಾಳ ಸ್ಪಷ್ಟನೆ ಕೊಡ್ತಿದ್ದೇನೆ. ಅವ್ರು ನಮ್ಮ ಜೊತೆ ಇರ್ತಾರೆ, ಇರಬೇಕು ಅಂತಕ್ಕಂಥ ಆಸೆನೂ ಕೂಡ ನಮ್ಮದು. ಅವ್ರ ನೇತೃತ್ವದಲ್ಲಿ ನಾವು ಮಾಡ್ತೀವಿ. ಅವರು ಅವ್ರ ಬಗ್ಗೆ ಹಗುರವಾಗಿ ಮಾತಾಡ್ತಕ್ಕಂಥ ಪ್ರಶ್ನೆನೇ ಇಲ್ಲ. ಸಂಸದರಾಗಿರ್ತಕ್ಕಂಥ ಕನ್ನಡ ಸಂಗಣ್ಣ ಕರಡಿ ಸಾಹೇಬ್ರವರು ಇವತ್ತು ಒಂದು ಪತ್ರಿಕೆಯಲ್ಲಿ ಸಂಗಣ್ಣವರು ಪಕ್ಷೇತರ ನಿಂತರೂ ಕೂಡ ನಮಗೆ ನಷ್ಟ ಇಲ್ಲ ಅಂತಕ್ಕಂಥ ಮಾತನ್ನು ನಾನು ಹೇಳಿದ್ದೇನೆ ಅಂತೇಳಿ ನನ್ನ ಹೆಸರನ್ನು ಪ್ರಸ್ತಾಪ ಮಾಡಿದ್ದಾರೆ. ನಾನು ಯಾವತ್ತೂ ಆ ಥರ ಹೇಳ್ತಕ್ಕಂಥ ಪ್ರಶ್ನೆನೇ ಇಲ್ಲ. ನಮ್ಮ ಹಿರಿಯರವರು, ಅವರಿಗೆ ನಾನು ಭಾಳಷ್ಟು ಗೌರವವನ್ನು ಕೊಡ್ತೇನೆ. ಯಾವತ್ತೂ ಕೂಡ ಅವ್ರ ಬಗ್ಗೆ ಹಗುರವಾಗಿ ಮಾತನಾಡ್ತಕ್ಕಂಥ ಪ್ರಶ್ನೆನಿಲ್ಲ. ನಿನ್ನೆ ನೇರವಾಗಿ ಟಿ ವಿ ಫೈವ್ದವರು ಕೂಡ ನನ್ನ ಇಂಟರ್ವ್ಯೂ ತೊಗೊಂಡಾಗ ನಾನು ಹೇಳಿದ್ದೀನಿ, ಇಲ್ಲ ಅವರು ರೆಬಲ ನಿಂದಿರ್ತಾರಂತ ಅಂತ ಕೇಳಿದಾಗ ರೆಬಲ ನಿಂದ್ರಕ್ಕೆ ನಿಂದ್ರೋದಿಲ್ಲ, ನಮ್ಮ ಹಿರಿಯರು ಅವ್ರ ಮನವೊಲಿಸ್ತೀವಿ, ನಮ್ಮ ಜೊತೆ ಇರ್ತಾರೆ ಅವರು ಅಂತಕ್ಕಂಥ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದೆ.
ಆದರೂ ಕೂಡ ಇವತ್ತು ಬೇರೆ ಒಂದು ಪತ್ರಿಕೆಯಲ್ಲಿ ಬಂದೈತೆ ಅಂತೇಳಿ, ಸಣ್ಣ ಪತ್ರಿಕೆಯಲ್ಲಿ ಬಂದಿದೆ ಅಂತೇಳಿ ಅವರು ಪ್ರಸ್ತಾಪ ಮಾಡಿದ್ದಾರೆ. ಅದಕ್ಕೆ ನಾನು ಭಾಳ ಸ್ಪಷ್ಟನೆ ಕೊಡ್ತೇನೆ. ಅವರು ನಮ್ಮ ನಾಯಕರು, ಅವ್ರ ಬಗ್ಗೆ ಹಗುರವಾಗಿ ಮಾತನಾಡ್ತಕ್ಕಂಥ ಪ್ರಶ್ನೆನೇ ಇಲ್ಲ. ಯಾವತ್ತೂ ಅವ್ರು ನಮ್ಮ ಜೊತೆ ಇರ್ತಾರೆ ಅಂತಕ್ಕಂಥ ವಿಶ್ವಾಸ ನಮಗಿದೆ. ಅವರ ಕೋಪವನ್ನು ಅಥವಾ ಅವರ ಒಂದು ಸಿಟ್ಟನ್ನು ಶಮನ ಮಾಡ್ತಕ್ಕಂಥದ್ದಕ್ಕೆ ಹೈಕಮಾಂಡ್ ಈಗಾಗಲೇ ಮುಂದಾಗಿದೆ. ಖಂಡಿತವಾಗಿ ಅವ್ರ ಜೊತೆ ನಮ್ಮ ಎಲ್ಲರ ಸಂಬಂಧನೂ ಕೂಡ ಭಾಳ ಗಟ್ಟಿಯಾಗಿದೆ. ಇವತ್ತೇನು ಟಿಕೆಟ್ ಹೈಕಮಾಂಡ್ ಕೊಟ್ಟಿದೆ, ಅವ್ರ ಜೊತೆ ನಾವು ಇದ್ದೇವೆ ಹೊರತು ಅವ್ರನ್ನ ಬಿಟ್ಟು ಇದ್ದೇವೆ ಅಂತಕ್ಕಂಥ ಪ್ರಶ್ನೆ ಇಲ್ಲ. ಅವರು ನಮ್ಮವರೇ, ನಮ್ಮ ಜೊತೆ ಇರ್ತಾರೆ ಅಂತಕ್ಕಂಥ ಆತ್ಮವಿಶ್ವಾಸ ಇದೆ. ಅವ್ರ ಬಗ್ಗೆ ನಾನು ಎಲ್ಲೂ ಹಗುರವಾಗಿ ಮಾತಾಡಿಲ್ಲ, ಮಾತಾಡೋದೂ ಇಲ್ಲ. ನಮ್ಮ ಜೊತೆ ಬರ್ತಾರೆ ಅಂತಕ್ಕಂಥ ವಿಶ್ವಾಸ ನಮಗಿದೆ. ಖಂಡಿತವಾಗಿ ಇವತ್ತು ಹೈಕಮಾಂಡು ಅವ್ರಿಗಿರ್ತಕ್ಕಂಥ ನೋವು ಏನು ಅಂತಂದ್ರೆ, ನಮ್ಗೆ ಯಾರು ಕೂಡ ಹೈಕಮಾಂಡ್ ಅವ್ರು ಮಾತನಾಡಿಲ್ಲ ಅಂತೇಳಿ. ನಾನು ಟಿಕೆಟ್ ಆದ ಮಾರನೇ ದಿವಸ, ಅವ್ರು ತಪ್ಪಿದ ಮಾರನೇ ದಿವಸ ನಾನು ಅವ್ರ ಮನೆಗೆ ಹೋಗಿದ್ದೀನಿ, ಕ್ಯಾಂಡಿಡೇಟ್ ಕರ್ಕೊಂಡು ಹೋಗಿದ್ದೀನಿ, ಅವರು ಕೂಡ ಮಾತನಾಡಿದ್ದಾರೆ. ಮತ್ತೊಂದು ಸಲ ಬೆಂಗಳೂರಿನಿಂದ ಹೋಗಿ ಬಂದ ತಕ್ಷಣ ನಮ್ಮ ಭೇಟಿಯಾಗಿದ್ದೀನಿ. ಫೋನಲ್ಲಿ ಮೂರ್ನಾಲ್ಕು ಸಲ ಅವ್ರನ್ನ ಸಂಪರ್ಕ ಮಾಡಿದ್ದೀನಿ. ಅವರು ಹೊರಗಡೆ ಹೋಗಬೇಕು ಅಂತಕ್ಕಂಥ ಇರಾದೆ ನಮ್ಗೆ ಯಾವುದೂ ಕೂಡ ಇಲ್ಲ, ಅದ್ರ ಪ್ರಶ್ನೆಯೂ ಬರೋದಿಲ್ಲ. ಅವ್ರು ನಮ್ಮ ಜೊತೆ ಇರಬೇಕು, ಅವ್ರ ಮಾರ್ಗದರ್ಶನದಲ್ಲಿ ನಾವು ಇರ್ತೇವೆ ಅಂತಕ್ಕಂಥ ಮಾತನ್ನು ಭಾಳ ಸ್ಪಷ್ಟಪಡಿಸ್ತೀನಿ. ಖಂಡಿತವಾಗಿ ಅವ್ರು ನಮ್ಮ ನಾಯಕರು, ಅದೇನು ಪ್ರಶ್ನೆ ಇಲ್ಲ. ಅವ್ರನ್ನ ಶಮನ ಮಾಡಿ ನಮ್ಮ ಜೊತೆ ಕರ್ಕೊಂಡು ಬರ್ತಕ್ಕಂಥ ಪ್ರಯತ್ನ ಮಾಡ್ತೀವಿ. ಖಂಡಿತವಾಗಿ ಅವ್ರು ಬಾ ಈಗಿರ್ತಕ್ಕಂಥದ್ದು ಹೇಳಿದಾರೆ. ಅವ್ರು ಏನು ಹೇಳಿದ್ದಾರೆ, ತಾವೇ ಪ್ರೆಸ್ ಮೀಟಲ್ಲಿ ಹೇಳಿದ್ದಾರೆ, ನನಗೆ ಟಿಕೆಟ್ ತಪ್ಪಿದೆ, ನಾನು ನಮ್ಮ ಹೆಸರು ಕೂಡ ಕೋಟ್ ಮಾಡಿದ್ದಾರೆ. ಮೊನ್ನೆ ದೊಡ್ಡಗೌಡ, ಹಾಲಪ್ಪಾಚಾರಿ, ಇಷ್ಟು ನಾಲ್ಕು ಮಂದಿ ಸೇರಿ ಕೊಡ್ಸ್ಯಾರಂತೆ, ಅವರು ನಾಯಕತ್ವ ವಹಿಸಲಿ, ನಾನು ಕಾರ್ಯಕರ್ತನಾಗಿರ್ತೇನೆ ಅಂತಕ್ಕಂಥ ಮಾತನ್ನು ಅವರೇ ಹೇಳಿದ್ದಾರೆ. ಅಂದ್ರೆ ಅದರ ಅರ್ಥ ಪಕ್ಷದಲ್ಲೇ ಇರ್ತೀನಿ ಅಂತಕ್ಕಂಥದ್ದು. ಆದರೆ ನಾವು ಹೇಳ್ತಕ್ಕಂಥದ್ದು, ಅವ್ರು ನಮ್ಗೆ ಹಿರಿಯರು, ಎರಡು ಬಾರಿ ಸಂಸದರಾಗಿ ಶಾಸಕರಾಗಿ ಕೆಲಸ ಮಾಡಿರ್ತಕ್ಕಂಥವ್ರು, ಒಳ್ಳೆಯ ಉತ್ತಮವಾಗಿರ್ತಕ್ಕಂಥ ಕಾರ್ಯಗಳನ್ನು ಮಾಡಿರ್ತಕ್ಕಂಥವ್ರು, ಅವರ ನಾಯಕತ್ವದಲ್ಲಿ ನಾವು ಹೋಗ್ತೇವೆ, ಅದೇನು ಪ್ರಶ್ನೆ ಇಲ್ಲ.